ಹಲೋ ಗೈಸ್, ನಮಸ್ತೆ, welcome to my channel. ಎಲ್ಲ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡು. ಹಾಗೆ ಹೊಸ್ದಾಗೆಲ್ಲ ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದಂತೂ ಮರಿಲೇಬೇಡಿ. ಇವತ್ತಿನ ರೆಸಿಪಿಗೆ ಬೇಕಾದ ಇಂಗ್ರೀಡಿಯನ್ಗಳು ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲನ್ನು ತೆಗೆದುಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಒಂದು ಬೌಲಷ್ಟು ಮೈದಾವನ್ನು ಅಪ್ಲೈ ಮಾಡಿ. ನೆಕ್ಸ್ಟ್ ಅದಕ್ಕೆ ಸಣ್ಣಗೆ ಹೆಚ್ಚಿಕೊಂಡಿರುವಂತಹ ಒಂದು ಈರುಳ್ಳಿ, ಅರ್ಧ ಹೋಳಷ್ಟು ತುರಿದುಕೊಂಡಿರುವಂತಹ ಬೀಟ್ರೋಟು, ಓಕೆ, 2 ಎಗ್ಗು ತೊಗೊಂಡಿದ್ದೀನಿ ನಾನು. ಓಕೆ, ನಿಮಗೆ ಇನ್ನೂ ಬೇಕು ಅಂತಂದರೆ ಅಪ್ಲೈ ಮಾಡ್ಬೋದು ಇನ್ನೊಂದು. ಓಕೆ, 2 ಸಾಕು ಅಂದ್ಬಿಟ್ಟು 2 ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಚಕ್ಕೆ ಪುಡಿ, ಓಕೆ, ಅಂದರೆ ಚೆನ್ನಾಗಿರುತ್ತೆ ಅಂತ. ಓಕೆ, ಇದಕ್ಕೆ ಚಿಲ್ಲಿ ಪೌಡರ್, ಹಾಗೆ ಕರಿಬೇವು ಸೊಪ್ಪು, ಓಕೆ, ಹಸಿದಾದರೂ ಇದ್ದರೂ ಹಾಕಿ ಪರವಾಗಿಲ್ಲ. ನೆಕ್ಸ್ಟ್ ಇದಕ್ಕೆ ಸಾರಿ, ಒಂದು ವೀಡಿಯೋ ಸ್ಕಿಪ್ ಆಗಿದೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದು. ಕೊತ್ತಂಬರಿ ಸೊಪ್ಪು ಇದ್ದರೆ ಅದನ್ನು ಅಪ್ಲೈ ಮಾಡಿ. ಓಕೆ, ಇದಾದ ಮೇಲೆ ಇದನ್ನ ನೀರು ಹಾಕಿ ದೋಸೆ ಸರಿ ಹದಕ್ಕೆ ಇದನ್ನ ಕಲಿಸ್ಕೋಬೇಕು ನೀವು. ಓಕೆ, ಇಲ್ಲಾಂದರೆ ಚಪಾತಿ ಮಾಡ್ತೀವಿ ಅಂದರೆ ಆ ಥರನೂ ಮಾಡ್ಬೋದು. ಇನ್ನೊಂದು ಹೇಳಬೇಕು ಅಂದರೆ ಇದಕ್ಕೆ ತರಕಾರಿ, ಈಗ ಸಾರಿ, ಗೆಡ್ಡೆಕೋಸು, ಕ್ಯಾರೆಟು, ಇನ್ನು ಎನಿವನ್ ಯಾವ್ದಾರ ಆಯಿತು ತರಕಾರಿ ಇದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಇನ್ನು ಕ್ಯಾಪ್ಸಿಕಮ್ಮು ಯಾವ್ದಾರು ಆಯಿತು ತುರಿದ್ಬಿಟ್ಟು ಇದರಲ್ಲಿ ದೋಸೆ ಏನಾದರೂ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು. ಏಕೆಂತಂದರೆ ಮಕ್ಕಳುಗಳು ತರಕಾರಿ ತಿನ್ನಲ್ಲ. ಹಾಗಾಗಿ ನೋಡಿ, ಅದಕ್ಕೆ ಬರಬೇಕು. ನಿಮಗೆ ಗೊತ್ತಾಯ್ತೈತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ದೋಸೆ ಸರಿ ಅದಕ್ಕೆ ಇದನ್ನ ಬಂದಾದಮೇಲೆ ಅಂದರೆ ಕೈಲೇ ಆದಷ್ಟು ಕೈಲೇ ಇದನ್ನ ಕಲಿಸ್ಕೊಳ್ಳಿ, ಗಂಟಿರಲ್ಲ ಒಂದು ಅದನ್ನು ಗೊತ್ತಾಗುತ್ತೆ ನಿಮಗೆ, ಅದಕ್ಕೋಸ್ಕರ. ಓಕೆ, ಅದಾದಮೇಲೆ ಒಂದು ತ್ಯಾವನ್ನು ಬಿಸಿ ಮಾಡ್ಕೊಳ್ಳಿ. ಹಂಚಿಗೆ ಎಣ್ಣೆಯನ್ನು ಹಚ್ಚಿ ಅದು ಕಾದ ನಂತರ ನೋಡ್ಬೋದು ನೋಡಿ, ಅದಕ್ಕೆ ಈ ಥರ ಆದಮೇಲೆ ನೆಕ್ಸ್ಟು ಇದನ್ನ ದೋಸೆಯ ಬಿಡಿ. ಇನ್ನೊಂದು ಹೇಳಬೇಕು ಅಂತಂದರೆ, ಇದು ನೋಡ್ತಿದ್ರೆ ನಿಮಗೆ ಒಂದು ಸ್ವಲ್ಪ ಮಂದಕ್ಕೆ ಬಂದೈತೆ ಅನಿಸುತ್ತೆ, ಮಂದಕ್ಕೆ ಬಂದಿರಲ್ಲ. ಇದು ಎಲ್ಲ ದೋಸೆ ಎಲ್ಲ ಆದಮೇಲೆ ನೋಡ್ಬೋದು ನೀವು, ಲಾಸ್ಟಿಗೆ ಒಂದು ಸ್ವಲ್ಪ ಹೊತ್ತಿಗೆ ಇದು ಸಾಫ್ಟ್ ಬಂದ್ಬಿಡುತ್ತೆ. ಏಕೆಂದರೆ ಮೊಟ್ಟೆ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಇನ್ನೊಂದು ಸಾಫ್ಟ್ ಬಂದ್ಬಿಡುತ್ತೆ. ತುಪ್ಪ ಇದ್ದರೆ ತುಪ್ಪನ ಹಾಕಿ, ನಿಮಗೆ ಬೇಡ ಅಂದರೆ ಸ್ಕಿಪ್ಪು ಮಾಡ್ಬೋದು. ಓಕೆ, ಒಂದು ಸ್ವಲ್ಪ ತುಪ್ಪ ಜಾಸ್ತಿ ತಿಂತೀನಿ, ಹಾಗಾಗಿ ತುಪ್ಪ ಅಪ್ಲೈ ಮಾಡ್ತಾಯಿರೋದು ನಾನು.
ಇನ್ನೊಂದು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಇದು. ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇದನ್ನ ಮಕ್ಳಿಗೆ ಮಾಡಿಕೊಡಿ ಮನೇಲಿ. ಏಕೆಂದರೆ ಒಂದು 5 ನಿಮಿಷಕ್ಕೆ ಆಗೋವಂಥ ರೆಸಿಪಿ. ಯಾಕೆಂದರೆ ಲೇಟಾಗಿ ಎದ್ದರೂ ನೀವು 5 ನಿಮಿಷಕ್ಕೆ ಮಾಡ್ಬೋದು. ಹೇಳ್ಬೇಕು ಅಂದರೆ ಹೊರ್ಗಡೆ ಫುಡ್ ಒಂದು ಸ್ವಲ್ಪ ಮಕ್ಳಿಗೆ ಕಮ್ಮಿ ಮಾಡಿ ಈ ಥರ ಮನೇಲಿ ಒಂದು ಸ್ವಲ್ಪ ವೆರೈಟಿ ಮಾಡಿಕೊಡಿ, ಅವ್ರಿಗೂ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇದೇ ಥರ ನೀವು ಸಪೋರ್ಟ್ ಮಾಡ್ತೀರಿ. ಹಾಗೆ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Okay, thank you.